Hello everyone, welcome back to my channel. Shravana ಮಾಸ ಬಂತು ಅಂದ್ರೇ ಹಬ್ಬಗಳು ಶುರು ಆಗುತ್ತೆ. ಅದರಲ್ಲೂ ಶ್ರಾವಣ ಮಾಸದಲ್ಲಿ ಬರುವಂತಹ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ತುಂಬಾ ಖುಷಿ ಅಂತ ಹೇಳ್ಬೋದು. ಹೆಣ್ಣು ಮಕ್ಕಳ ಅಚ್ಚುಮೆಚ್ಚಿನ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ. ಈ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾರೆ. ಈ ಹಬ್ಬಕ್ಕೋಸ್ಕರ ಹೆಣ್ಮಕ್ಳು ಕಾತುರದಿಂದ ಕಾಯ್ತಾ ಇರ್ತಾರೆ. ವರವನ್ನು ಕೊಡುವ ಸಂಪತ್ತು ಸಮೃದ್ಧಿ ಅದೃಷ್ಟ ದೇವತೆಯಾದ ತಾಯಿ ಮಹಾಲಕ್ಷ್ಮೀ ದೇವಿಯನ್ನು ಪೂಜಿಸುವಂಥ ಹಬ್ಬವೇ ವರಮಹಾಲಕ್ಷ್ಮಿ ಹಬ್ಬ. ಹಾಗಾದರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಯಾವ ದಿನ ಬಂದಿದೆ, ಹಾಗೆ ಕಾರಣಾಂತರಗಳಿಂದ ಹಬ್ಬದ ದಿನ ಆಚರಣೆ ಮಾಡೋದಕ್ಕಾಗಲಿಲ್ಲ ಅಂದರೆ ಬೇರೆ ಯಾವ ದಿನ ಹಬ್ಬನ ಆಚರಣೆ ಮಾಡ್ಬೋದು, ಹಾಗೆ ಪದ್ಧತಿ ಇಲ್ದಿರೋರು ಈ ಹಬ್ಬನ ಆಚರಣೆ ಮಾಡ್ಬೋದಾ, ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ದಿರೋ ನಾನು ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ತಾಯಿ ಮಹಾಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡುವಂತಹ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ. ಯಾರು ಶ್ರದ್ಧಾ ಭಕ್ತಿಯಿಂದ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡ್ತಾರೋ ಅಂಥವರಿಗೆ ಜ್ಞಾನ, ಐಶ್ವರ್ಯ, ಸುಖ, ಆರೋಗ್ಯ, ಧನಧಾನ್ಯ, ಜಯ ವಿಜಯ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗುತ್ತೆ. ಶ್ರಾವಣ ಮಾಸದಲ್ಲಿ ಆಚರಿಸುವಂತಹ ವರಮಹಾಲಕ್ಷ್ಮಿ ಹಬ್ಬ ಅಥವಾ ವ್ರತ ಪ್ರತಿ ವರ್ಷ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಬರುತ್ತೆ. ಅದೇ ರೀತಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆಗಸ್ಟ್ ಹದಿನಾರನೇ ತಾರೀಕು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಅಥವಾ ವ್ರತ ಆಚರಣೆ ಮಾಡುವಂಥದ್ದು. ಮುಂದಿನ ವಿಡಿಯೋಗಳಲ್ಲಿ ಹಬ್ಬದ ದಿನ ಯಾವ ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತೆಲ್ಲ ಡೀಟೇಲ್ ಆಗಿ ನಾನು ತಿಳಿಸ್ತೀನಿ. ಹಬ್ಬದ ದಿನ ಕಳಸ ಪ್ರತಿಷ್ಠಾಪನೆ ಮಾಡಿ ಶ್ರದ್ಧಾ ಭಕ್ತಿಯಿಂದ ವ್ರತಾಚರಣೆ ಮಾಡಿದ್ರೇ ಸಾಕು, ಆಡಂಬರ ಬೇಕಾಗಿಲ್ಲ. ಸರಳವಾಗಿ ಮಾಡಿದ್ರೂ ನಮ್ಮ ಮನ್ಸಿಗೆ ತೃಪ್ತಿ ಆಗೋ ಥರ ಮನಸ್ಪೂರ್ವಕವಾಗಿ ನಾವು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದ್ರೆ ತಾಯಿ ಮಹಾಲಕ್ಷ್ಮೀ ದೇವಿಯು ಒಲಿತಾರೆ. ನಮಗೆಲ್ಲ ಸಮಸ್ಯೆಗಳಿಂದ ಮುಕ್ತಿ ಹೊಂದಿ ನಮ್ಗೆ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗುತ್ತೆ. ಕೆಲವರಿಗೆ ಹಬ್ಬದ ದಿನ ಪೂಜೆ ಅಥವಾ ವ್ರತ ಮಾಡೋದಕ್ಕೆ ಆಗದಿರ ಇರ್ಬೋದು, ಹೆಣ್ಮಕ್ಳು ಮುಟ್ಟಿನ ಸಮಸ್ಯೆ ಇರ್ಬೋದು, ಬೇರೆ ಪ್ರಾಬ್ಲಮ್ಸ್ ಇರ್ಬೋದು, ಅಥವಾ ಬೇರೆ ಥರ ಸೂತಕ ಇರ್ಬೋದು. ಅವತ್ತಿನ ದಿನ ಹಬ್ಬ ಮಾಡೋಕ್ಕೆ ಆಗದೇ ಇದ್ದವರು ಶ್ರಾವಣ ಮಾಸದಲ್ಲಿ ಬರುವಂಥ ಶುಕ್ರವಾರಗಳಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡ್ಬೋದು. ಹಬ್ಬದ ದಿನ ಬಿಟ್ಟು ಇನ್ನೂ ಎರಡು ಶುಕ್ರವಾರಗಳು ಸಿಗುತ್ತೆ, ಅದರಲ್ಲಿ ಒಂದು ದಿನ ನಾವು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಬಹುದು. ಇನ್ನು ಕೆಲವರು ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡೋ ಪದ್ಧತಿ ಇಲ್ಲ, ನಾವು ಹಬ್ಬನ ಮಾಡ್ಬೋದಾ ಮಾಡಬಾರ್ದಾ ಅಂತ ಕೇಳ್ತಿರ್ತಾರೆ. ಪದ್ಧತಿ ಇರೋರು ಹಬ್ಬನ ಆಚರಣೆ ಮಾಡ್ಬೋದು, ಪದ್ಧತಿ ಇಲ್ದಿರೋರು ಹಬ್ಬನ ಆಚರಣೆ ಮಾಡ್ಬೋದು. ನಮ್ಮ ಮನ್ಸಿಗೆ ಬರಬೇಕು, ಲಕ್ಷ್ಮೀ ದೇವಿನ ನಮ್ಮ ಮನೇಲಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಬೇಕು ಅಂತ ನಮ್ಮ ಮನ್ಸಿಗೆ ಬನ್ಸಿದ್ರೆ ನಾವು ಮನಸ್ಪೂರ್ವಕವಾಗಿ ಲಕ್ಷ್ಮೀನ ಕೂರಿಸಿ ಹಬ್ಬನ ಆಚರಣೆ ಮಾಡ್ಬೋದು. ಕಳಸನ ಪ್ರತಿಷ್ಠಾಪನೆ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಫೋಟೋಗೇನೆ ನಾವು ಪೂಜೆನ ಮಾಡ್ಬೋದು. ಆದರೆ ಕಳಸ ಇಟ್ಟು ಪೂಜೆ ಮಾಡಿದ್ರೇ ಅದಕ್ಕೆ ಪೂರ್ತಿ ಫಲ ಅನ್ನೋದು ಸಿಗೋದು. ಅದೇ ವ್ರತಾಚರಣೆ ಅನ್ನೋದು.
ವರಮಹಾಲಕ್ಷ್ಮಿ ವ್ರತ ಅಂದರೆ ನಾವು ಕಳಶ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದ್ರೇ ಅದು ವ್ರತ ಆಗೋದು. ಆದ್ದರಿಂದ ಯಾರೆಲ್ಲ ಮೊದಲನೇ ವರ್ಷ ಹಬ್ಬ ಆಚರಣೆ ಮಾಡ್ತಿದ್ದೀರಾ ಮತ್ತು ಪದ್ಧತಿ ಇಲ್ದಿರೋರು ಹಬ್ಬ ಆಚರಣೆ ಮಾಡಬೇಕು ಅಂದ್ಕೊಂಡಿರ್ತೀರೋ ಅವರೆಲ್ಲ ಯಾವುದೇ ರೀತಿಯ ಗೊಂದಲ ಮತ್ತು ಕಿರಿಕಿರಿನ ಮನಸ್ಸಲ್ಲಿ ಇಟ್ಕೊಳ್ದೆ ನೆಮ್ಮದಿಯಾಗಿ ಶ್ರದ್ಧಾ ಭಕ್ತಿಯಿಂದ ಸಂತೋಷದಿಂದ ಮನಸ್ಪೂರ್ವಕವಾಗಿ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಿ ಎಲ್ಲನೂ ಒಳ್ಳೆಯದಾಗುತ್ತೆ. ತಾಯಿ ಮಹಾಲಕ್ಷ್ಮಿಯು ನಮಗೆ ಯಾವತ್ತೂ ಆಡಂಬರವಾಗೇ ಪೂಜೆ ಮಾಡಬೇಕು ಅಂತ ಎಲ್ಲೂ ಹೇಳಿಲ್ಲ. ವ್ರತದ ಬುಕ್ಕಲ್ಲೂ ಸಹ ಸರಳವಾಗಿ ಪೂಜಾ ವಿಧಾನ ಅಂತಲೇ ಕೊಟ್ಟಿರ್ತಾರೆ. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ, ನಮ್ಮ ಶಕ್ತಿ ಎಷ್ಟಿದೆಯೋ ಅಷ್ಟರ ಮಟ್ಟಿಗೆ ನಾವು ಲಕ್ಷ್ಮೀ ಕೂರಿಸಿ ದೇವಿಗೆ ಪೂಜೆ ಮಾಡಿದ್ರೆ ಸಾಕು, ತಾಯಿ ತೃಪ್ತಳಾಗಿ ನಮಗೆ ಆಶೀರ್ವಾದ ಮಾಡ್ತಾರೆ. ನೋಡಿದ್ರಲ್ಲ, ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಯಾವತ್ತು ಹಾಗೆಯೇ ಪದ್ಧತಿ ಇರೋರು ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನೆಲ್ಲ ತಿಳಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಮರೀದಿರ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಅವ್ರಿಗೂ ಇದ್ರ ಬಗ್ಗೆ ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹಬ್ಬದ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. Thank you, thank you for watching.